ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಸಿರಾಜ್ ವಾಲಿಖರ್. ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ದೆಹಲಿ ನಮಗೆ ದೇವಸ್ಥಾನ ಇದ್ದಂತೆ, ವರಿಷ್ಠರು ಕರೆದ್ರೆ ನಾನು ಸಿಎಂ ಹೋಗೇ ಹೋಗ್ತೀವಿ, ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ಕುರ್ಚಿ ಕಾದಾಟಕ್ಕೆ ಭಾನುವಾರ ಬೀಳುತ್ತಾ ಬ್ರೇಕ್, ಸೋನಿಯಾ ಅಧ್ಯಕ್ಷತೆಯಲ್ಲಿ ಮೀಟಿಂಗ್, ಸಿದ್ದು ಡಿಕೆಗೂ ಬುಲಾವ್ ಸಾಧ್ಯತೆ. ಅಣ್ಣನ ಪರವಾಗಿ ಅಖಾಡಕ್ಕಿಳಿದ ಡಿಕೆ ಸುರೇಶ್, ದೆಹಲಿಗೆ ಹಾರಿದ ಮಾಜಿ ಸಂಸದ, ವರಿಷ್ಠರ ಭೇಟಿಗೆ ಪ್ಲಾನ್. ಕೃಷ್ಣನೂರಿನಲ್ಲಿ ಮೋದಿ ಮಿಯಾ, ವಿಶ್ವ ನಾಯಕನಿಗಿಂತ ಗೀತಾ ಪಾರಾಯಣ, ಉಡುಪಿ ಕೊಂಡಾಡಿದ ಪ್ರಧಾನಿ Modi. Soujanya rape and murder ಕೇಸ್ಗೆ ಮತ್ತೊಂದು ಟ್ವಿಸ್ಟ್, ಮತ್ತೆ ರಿಓಪನ್ ಆಗುತ್ತಾ ಕೇಸ್, ಸುಪ್ರೀಂಗೆ ಅರ್ಜಿ ಸಲ್ಲಿಸಿದ ಕುಸುಮಾವತಿ. ಎಸ್, ಇಡೀ ದೇಶಾದ್ಯಂತ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸದ್ದನ್ನ ಮಾಡಿದಂಥ ಸೌಜನ್ಯ ಕೇಸ್ ಮತ್ತೊಮ್ಮೆ ರಿಓಪನ್ ಆಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅದರ ಜೊತೆಗೆ ಯಾಕಂದ್ರೆ 13 ವರ್ಷಗಳಿಂದ ನಿರಂತರವಾಗಿ ಕಾಯ್ತಾ ಇದ್ದಂತ ಆ ಕುಟುಂಬ ಒಂದು ಕಡೆ ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಸೊ ಸಾಕಷ್ಟು ಜನ ಹೇಳ್ತಾ ಇದ್ರು, ಏನ್ರಿ ನ್ಯಾಯ ಸಿಕ್ಕರೆ ಏನು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನ್ಯಾಯ ಇಲ್ಲಿ ಸಾಕಷ್ಟು ಮಾಧ್ಯಮಗಳಲ್ಲೋ ಅಥವಾ ಯಾರಾದ್ರೂ ಹೇಳಿಕೆಗಳನ್ನ ಕೊಟ್ರೆ ನ್ಯಾಯ ಸಿಗುತ್ತಾ, ಕೋರ್ಟ್ನಲ್ಲಿ ಅಲ್ವಾ ನಮಗೆ ನ್ಯಾಯ ಸಿಗೋದು, ನೀವು ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ, ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ, ಇಲ್ಲಿ ಹೈಕೋರ್ಟ್ ಅಲ್ಲೂ ಆಗ್ಲಿಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಯಾಕೆ ಅದ ತಡ್ತಾ ಇಲ್ಲ ಅಂತ ಸಾಕಷ್ಟು ಜನ ಪ್ರಶ್ನೆಗಳನ್ನ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ರು ಆ ಕುಟುಂಬಕ್ಕೆ. ಆ ಕುಟುಂಬವು ಕೂಡ ಒಂದಿಷ್ಟು ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗಿತ್ತು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಯಾವೆಲ್ಲ ಸಾಕ್ಷಿಗಳು ನಮಗೆ ಬೇಕಾಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆ. ಯಾಕೆ ಅಂತಂದ್ರೆ 13 ವರ್ಷಗಳಿಂದ ನಿರಂತರವಾಗಿ ಆ ಕುಟುಂಬ ಕಾಯ್ತಾ ಇರುವಂತದ್ದು, ನಮಗೆ ನ್ಯಾಯ ಸಿಗಬೇಕಾಗಿದೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಆರೋಪಿಗಳು ಯಾರಿದ್ದಾರೆ, ಆ ಅತ್ಯಾಚಾರವನ್ನ ಯಾರು ಮಾಡಿದ್ದಾರೆ, ಆ ಕೊಲೆಯನ್ನ ಯಾರು ಮಾಡಿದ್ದಾರೆ, ಅವರು ನ್ಯಾಯಕ್ಕೆ ಒಂದು ಕಡೆ ಪ್ರಮುಖವಾಗಿ ಅವರಿಗೆ ಶಿಕ್ಷೆ ಆಗಬೇಕು, ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಅದೆಷ್ಟೋ ಕುಟುಂಬಗಳು ಈಗಲೂ ಕೂಡ ಸೌಜನ್ಯ ಪರವಾಗಿ ಒಂದಿಷ್ಟು ಧ್ವನಿಯನ್ನ ಎತ್ತುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ಇದೀಗ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ಕೂಡ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದಾರೆ ಅನ್ನುವಂತ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಅದಕ್ಕೆ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಬನ್ನಿ ನೋಡ್ತಾ ಹೋಗೋಣ. Yes, Soujanya rape and murder ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಇದೀಗ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು.
ಅವರ ಆಗಬಾರ್ದು ಅನ್ನುವಂಥದ್ದು ನಮ್ಮ.
ಮತ್ತೆ ರಿಓಪನ್ ಆಗುತ್ತಾ ಸೌಜನ್ಯ ಕೇಸ್? ಹಾಗಾದ್ರೆ ಸೌಜನ್ಯ ಕೇಸ್ ಮರು ತನಿಖೆ ಕೋರಿ ಅರ್ಜಿ, ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ ಕುಸುಮಾವತಿ. ಸೌಜನ್ಯ ತಾಯಿ ಕುಸುಮಾವತಿಯಿಂದ ಅರ್ಜಿ ಸಲ್ಲಿಕೆ ಆಗಿದೆ. ಸೌಜನ್ಯಗೆ ನ್ಯಾಯ ಸಿಗಬೇಕೆಂದು ಒತ್ತಾಯಿಸಿದ್ದಾರೆ ತಾಯಿ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ, ಆದ್ರೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸುವಲ್ಲಿ ಸಂಪೂರ್ಣವಾಗಿ ವಿಳಂಬ ಆಗಿರುವಂತದ್ದು. ಸೊ ಯಾವಾಗ ಕೇಸು ಏನಾಗುತ್ತೋ, ಕುಸುಮಾವತಿಯವರ ಈ ನಡೆಯದೆಲ್ಲ ಸಿಕ್ಕಾಪಟ್ಟೆ ಹಲವಾರು ಆಕ್ಷೇಪಗಳಿಗೆ ಕಾರಣ ಆಗ್ಬಿಟ್ಟಿತ್ತು. ಯಾಕೆ ಇಷ್ಟು ದಿನಗಳ ಕಾಲ ಇವ್ರು ಹೋಗಿರ್ಲಿಲ್ಲ, ಏನ್ ಕತೆ, ಸುಪ್ರೀಂ ಕೋರ್ಟ್ಗೆ ಸೌಜನ್ಯ ಅವರ ತಾಯಿ ಹೋಗ್ಬೇಕಾಗಿತ್ತು ಅಂತ ಸಾಕಷ್ಟು ಪರ ವಿರೋಧ ಒಂದಿಷ್ಟು ಚರ್ಚೆ ಆಯಿತು. ಏನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಈ ಸೌಜನ್ಯ ಕೇಸ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂತಂದ್ರೆ ಬಹಳ ಸೂಕ್ಷ್ಮವಾದಂತ ಕೇಸು, ಹೆಂಗೆ ಹ್ಯಾಂಡಲ್ ಮಾಡ್ಬೇಕು, ಏನ್ ಕತೆ ಅನ್ನೋದು ಕೂಡ ಪ್ರತಿಯೊಬ್ಬರು ಕೂಡ ನೋಡಿ.
ಯಾರ ಹೆಸರು ಎತ್ತಬೇಕು ಹೇಳಿ?
ಈ ಒಂದು ಹೋರಾಟ ಇತ್ತಲ್ಲ, ನಿಜವಾಗ್ಲೂ ಕೂಡ ಹೋರಾಟಗಾರರು ಒಂದು ಹೋರಾಟವನ್ನ ಮಾಡಿದ್ರಲ್ಲ, ಸೊ ಗಿರೀಶ್ ಮಠನ್ ಅವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಆ ಹೋರಾಟಗಳನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೇಸ್ಗೆ ಒಂದು ರೀತಿಯಾಗಿ ನ್ಯಾಯ ಸಿಕ್ಕೇ ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಭಾವಿಸ್ಕೊಂಡಿದ್ರು.
ನೆಲಮಂಗಲದ ಹತ್ರ ಪೂರ್ತಿ ಬೆಂಗಳೂರಿಗೆ ಬಂದ್ರೆ ಭಯ ಅಂತ ಅವ್ರಿಗೆ.
ಅಂದ್ರೆ ಅಷ್ಟರ ಮಟ್ಟಿಗೆ ಸದ್ದನ್ನ ಮಾಡ್ತಾ ಇತ್ತು. ನೋಡಿ, ಏನ್ರಿ ಕೇಸು ಇಷ್ಟರ ಮಟ್ಟಿಗೆ ಹೈಪ್ ಕೊಟ್ಟಿದೆ ಅಲ್ಲ, ಯಾಕೆ ಇನ್ನೂ ಕೂಡ ಆರೋಪಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇತ್ತು. ಸೊ ಸೌಜನ್ಯ ಕೇಸ್ ಅಂತಂದಾಗ ಯಾಕೆ ಇಷ್ಟೊಂದು ವಿಳಂಬ ಆಗ್ತಾ ಇದೆ, ಯಾಕೆ ನ್ಯಾಯವನ್ನ ಕೊಡೋದಕ್ಕೆ ಆಗ್ತಾ ಇಲ್ಲ? ನಾವೆಲ್ಲರೂ ಕೂಡ ಅನ್ಕೊಂಡ್ಬಿಟ್ಟಿದ್ವಿ, ಏನಪ್ಪಾ ಸೌಜನ್ಯ ಕೇಸ್ನಲ್ಲಿ ಸಾಕಷ್ಟು ಅನ್ಯಾಯ ಆಗೋಗ್ಬಿಡ್ತು, ಒಂದ್ ಕಡೆ ಅನ್ಯಾಯ ಆಗೋಗ್ಬಿಡ್ತು, ಸರಿಯಾದಂತ ನ್ಯಾಯ ಸಿಗ್ಲಿಲ್ಲ ಆ ಕುಟುಂಬಕ್ಕೆ. ಸೊ ಕೇಸ್ ದಾಖಲು ಮಾಡ್ಬೇಕಾದಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ತಾರತಮ್ಯವನ್ನ ಮಾಡಿದ್ರು. ನೋಡಿ, ಯಾರನ್ನ ಉಳಿಸ್ಬೇಕು, ಯಾರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಅಂದಾಗ್ಲೂ ಕೂಡ ಒಂದಿಷ್ಟು ಚರ್ಚೆ ನಡೆಯುತ್ತೆ. ಸೊ ಈ ಚರ್ಚೆ ಆದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಪರಿಸ್ಥಿತಿ ಇರುತ್ತೆ ಅಂತಂದ್ರೆ, ಕುಸುಮಾವತಿಯವರಾಗಿರ್ಬೋದು, ಅವರ ಮನೆಯವರಾಗಿರ್ಬೋದು, ಇಡೀ ಕುಟುಂಬ ಆಗಿರ್ಬೋದು, ಸೌಜನ್ಯಗೋಸ್ಕರ ಒಂದು ರೀತಿಯಾಗಿ ನ್ಯಾಯ ಸಿಗಬೇಕು ಅಂತ ಇಡೀ ದೇಶಾದ್ಯಂತ ಒಂದ್ ಕಡೆ ಪ್ರತಿಭಟನೆ ಆಗುತ್ತೆ. ಆ ಇಡೀ ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ ಈಗಲೂ ಕೂಡ ಗಮನಿಸ್ತಾ ಹೋದ್ರೆ, ಹೌದು, ಆ ಕುಟುಂಬಕ್ಕೆ ಈಗಲೂ ಕೂಡ ಒಂದಿಷ್ಟು ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂತ ಒಂದಿಷ್ಟು ಆ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಯಾಕಂದ್ರೆ ಈಗಾಗ್ಲೇ ಹೈಕೋರ್ಟ್ ನಲ್ಲಿ ಆಗ್ಲಿಲ್ಲ, ಕೆಳ ಕೋರ್ಟ್ ನಲ್ಲೂ ಕೂಡ ಆಗ್ಲಿಲ್ಲ, ಈಗ ಸುಪ್ರೀಂ ಕೋರ್ಟ್ ಒಂದ್ ಕಡೆ ಕದ ತಟ್ಟಿದಾರಲ್ಲ, ಈ ಕದ ತಟ್ಟದಂತ ಸಂದರ್ಭದಲ್ಲಿ ಏನಾದ್ರೂ ಅಲ್ಲಿ ಆಗಿರುವಂತ ಒಂದು ಘಟನೆ, ಸೌಜನ್ಯ ಜೊತೆ ಆಗಿರುವಂತ ಒಂದಿಷ್ಟು ದೌರ್ಜನ್ಯ, ಒಂದಿಷ್ಟು ಕೊಲೆ ಮತ್ತೆ ರಿಓಪನ್ ಆಗುತ್ತಾ? ಹಾಗಾದ್ರೆ ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂತ ನಿರ್ಧಾರವನ್ನ ಕೈಗೊಳ್ಳುತ್ತೆ? ಸೊ ಆರೋಪಿಗಳಿಗೆ ಈಗಲಾದ್ರೂ ಕೂಡ ಒಂದ್ ಕಡೆ ಶಿಕ್ಷೆ ಆಗುತ್ತಾ, ಏನ್ ಕತೆ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ನೋಡಿ, ಈಗ ಅರ್ಜಿ ಒಂದ್ ಕಡೆ ಸಲ್ಲಿಸೋದಕ್ಕೆ ಮುಂದಾಗಿರುವಂತ ಒಂದು ಕಡೆ ಕುಟುಂಬ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂಥದ್ದು ಒಂದು ಕಡೆ, ಆದ್ರೆ ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸುವಲ್ಲಿ ಯಾಕೆ ವಿಳಂಬವನ್ನ ಮಾಡಿದ್ರು, ಈ ಕುಟುಂಬ ಯಾಕೆ ವಿಳಂಬ ಆಯಿತು ಅನ್ನುವಂಥ ಪ್ರಶ್ನೆ. ನೋಡಿ, ಮೊದಲಿಗೆ ಇದೇ ಕುಟುಂಬದ ಮೇಲೆ ನೋಡಿ ನಿಮಗೆ ನ್ಯಾಯ ಬೇಕು ಅಂತಂದಾಗ ಸಹಜವಾಗಿ ಹೈಕೋರ್ಟ್ನಲ್ಲೂ ಆಗ್ಲಿಲ್ಲ ಅಂತಂದ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಲ್ಲ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳನ್ನ ಆ ಕುಟುಂಬದ ಮೇಲೆ ಸಾಕಷ್ಟು ಜನ ಹಾಕುವಂತ ಒಂದು ಕೆಲಸವನ್ನ ಮಾಡಿದ್ರು. ಅಂತಂದ್ರೆ ಒಂದು ವರ್ಗದವರು, ಸೊ ಯಾಕೆ ಇವ್ರು ನೋಡಿ ಬೇಕಂತಾನೆ ಈ ರೀತಿಯಾಗಿ ಇದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಒಂದಿಷ್ಟು ಹಂಗೆ ಹಿಂಗೆ ಅನ್ನುವಂತ ಮಾತುಗಳು. ಮತ್ತೊಂದು ಕಡೆ ನೋಡಿ ಮನೆ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅವರು, ಸೌಜನ್ಯ ಅವರ ತಾಯಿ, ನೋಡಿ ಕುಟುಂಬ ಹೆಂಗಿತ್ತು. ಸೊ ಮೊದಲಿಗೆ ಸೊ ಈ ಬೇರೆ ಮನೆ ಇತ್ತು, ಈಗ ನೋಡಿ ಎಷ್ಟು ಅದ್ಭುತವಾಗಿ ಮನೆ ಕಟ್ಟಿದ್ದಾರೆ. ಸೊ ಸೌಜನ್ಯ ಹೆಸರು ಹೇಳ್ಬಿಟ್ಟು ಒಂದಿಷ್ಟು ದುಡ್ಡನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಪರ ವಿರೋಧ ಒಂದಿಷ್ಟು ಚರ್ಚೆಗಳ ಆಗ್ತಾ ಇತ್ತು. ಸೊ ಒಂದಿಷ್ಟು ಕುಟುಂಬವು ಕೂಡ ನಿರ್ಧಾರವನ್ನ ಮಾಡುತ್ತೆ, ಈಗ ನಾವು ಸುಪ್ರೀಂ ಕೋರ್ಟ್ ಹೋಗ್ಲೇಬೇಕಾಗಿರುವಂಥದ್ದು. ಒಂದ್ ಕಡೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಲ್ಲ ಅಂತಂದ್ರೆ ನಮ್ಗೆ ನ್ಯಾಯ ಸಿಗೋದಿಲ್ಲ. ಈ ಎಲ್ಲಾ ಎಷ್ಟೋ ಜನ ಮಾತಾಡ್ತಾ ಇದ್ದಾರಲ್ಲ, ಹಿಂಗ್ ಮಾಡಿದ್ದಾರೆ ಹಂಗ್ ಮಾಡಿದ್ದಾರೆ, ಒಂದಿಷ್ಟು ದುಡ್ಡು ತಗೊಂಡಿದ್ದಾರೆ, ಇದೆಲ್ಲವೂ ಕೂಡ ಒಂದ್ ಕಡೆ ಮುಚ್ಚಬೇಕು ಅಂತಂದ್ರೆ ನಾವ್ ಏನ್ ಮಾಡ್ಬೇಕಾಗಿದೆ, ಸುಪ್ರೀಂ ಕೋರ್ಟ್ ಹೋಗ್ಲೇಬೇಕಾಗಿರುವಂಥದ್ದು, ಸುಪ್ರೀಂ ಕೋರ್ಟ್ ಕದ ತಟ್ಟಲೇಬೇಕಾಗಿದೆ, ಸೌಜನ್ಯ ಕೇಸ್ ಮತ್ತೆ ರಿಓಪನ್ ಆಗ್ಲೇಬೇಕಾಗಿದೆ. ಸೌಜನ್ಯಗೆ ನ್ಯಾಯ ಮಾತ್ರ ಅಲ್ಲ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲವೂ ಕೂಡ ಅನಾಹುತ ಆಗಿದೆಯಾ ಅಥವಾ ಇಲ್ವಾ, ಈ ರೀತಿಯಾದಂತ ಅಂದ್ರೆ ಯಾರೇ ಮೇಲೆ ಒಂದಿಷ್ಟು ಆರೋಪಗಳು ಬಂದರೂ ಕೂಡ ಅವ್ರ ಮೇಲೆ ಇವ್ರ ಮೇಲೆ ಒಂದಿಷ್ಟು ಆರೋಪಗಳು ಬರೋದಕ್ಕೆ ಆರಂಭ ಆಗುತ್ತೆ. ಸೊ ಮೊದಲನೇದಾಗಿ ಇಲ್ಲ ಹಿಂಗಾಗೋದಿಲ್ಲ ಈ ಕೇಸು, ಬೇರೆ ರೀತಿಯಾಗಿ ಒಂದ್ ಕಡೆ ಅಲ್ಲಿರುವಂತ ಡಾಕ್ಟರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಥವಾ ಅದರ ಜೊತೆಗೆ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಮೇಲೆ ಅನುಮಾನ ಬರುತ್ತೆ. ಈ ರೀತಿಯಾಗಿ ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರ ಮೇಲೆ, ಯಾಕಂದ್ರೆ ಈ ID card ವಿಚಾರ ಅಂತ ಬಂದಾಗ ಆ ಬ್ಯಾಗ್ ಅಲ್ಲಿ ಇರುವಂತಹ ಪುಸ್ತಕಗಳನ್ನ ಗಮನಿಸ್ತಾ ಹೋದಾಗ, ಯಾಕಂದ್ರೆ ಆ ಶವ ಸಿಕ್ಕಿರುವಂತಹ ಪರಿಸ್ಥಿತಿ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಸೌಜನ್ಯ ಜೊತೆ ಈ ರೀತಿಯಾದಂತಹ ಅನ್ಯಾಯ ಆಗಿದೆ, ಯಾಕೆ ಈಗಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇತ್ತು. ಈಗ ನೋಡಿ, ಆ ಕುಟುಂಬ ಈಗ ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿದೆ. ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ಸೌಜನ್ಯ ಕೇಸ್ ಮರು ತನಿಖೆಗೆ ಒತ್ತಾಯಿಸಿರುವಂತಹ ಸಂತೋಷ್ ರಾವ್ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಈಗ ಯಾರು ಈ ಸಂತೋಷ್ ರಾವ್ ಅಂತ ಗಮನಿಸ್ತಾ ಹೋದ್ರೆ ಸುಪ್ರೀಂ ಕೋರ್ಟ್ಗೂ ಕೂಡ ಅರ್ಜಿ ಸಲ್ಲಿಸಿರುವಂತಹ ಸಂತೋಷ್ ರಾವ್, ಸೌಜನ್ಯ ಕೇಸ್ನಲ್ಲಿ ಖುಲಾಸೆ ಆಗಿರುವಂತಹ ಸಂತೋಷ್ ರಾವ್, ಇದೇ ಸಂತೋಷ್ ರಾವ್ ಮೇಲೆ ಮೊದಲಿಗೆ ಆರೋಪಗಳು ಬರುತ್ತೆ. ಸೊ ಸಂತೋಷ್ ರಾವೇ ಮಾಡಿದ್ದಾನೆ, ಸಂತೋಷ್ ರಾವೇ ಮಾಡಿದ್ದಾನೆ. ಸೊ ಈ ರೀತಿಯಾಗಿ ಅಂತಂದ್ರೆ ಸರಿಸುಮಾರು 6-7 ವರ್ಷಗಳ ಕಾಲ ಜೈಲ ಅನುಭವ ಅನುಭವಿಸಿ ಬರ್ತಾರೆ. ಅದಾದ ನಂತರ ಸಾಕ್ಷಿಗಳು, ಸರಿಯಾದಂತಹ ಸಾಕ್ಷಿಗಳು ಸಿಗೋದಿಲ್ಲ ಇವರ ವಿರುದ್ಧ. ಇವರ ಮೇಲೆ ಒಂದಿಷ್ಟು ಖುಲಾಸೆ ಆಗುತ್ತೆ ಆ ಕೇಸು. ಆ ಕೇಸ್ ಖುಲಾಸೆ ಆಗಿ ಹೊರಗಡೆ ಬಂದಿದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಖುಲಾಸೆ ಆಗಿರುವಂತಹ ಸಂತೋಷ್ ರಾವ್ ಕೂಡ ಈಗ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಅವಳ ಸಾವಿಗೆ ಇನ್ನಾದ್ರೂ ಸಿಗುತ್ತಾ ನ್ಯಾಯ ಅನ್ನುವಂಥದ್ದು ನಿಟ್ಟಿನಲ್ಲಿ ನೋಡಿ ಈಗ ಕುಟುಂಬ ಮತ್ತೆ ಎದ್ದು ಬಿಟ್ಟಿದೆ. ಇದೇ ಸಂತೋಷ್ ರಾವ್ ಒಂದ್ ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ, ಸಂತೋಷ್ ರಾವ್ ಈಗ ಸಂತೋಷ್ ರಾವ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಈ ಸಂತೋಷ್ ರಾವ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಸಂತೋಷ್ ರಾವ್ ಒಂದು ಗಮನಿಸ್ತಾ ಹೋದಾಗ ಇದೇ ಸೌಜನ್ಯ ಕೇಸ್ನಲ್ಲಿ ಒಂದ್ ಕಡೆ ಜೈಲನ್ನ ಅನುಭವಿಸಿ ಬಂದಿರ್ತಾರೆ. ಸೊ ಹಾಗಾಗಿ ಈ ಸಂತೋಷ್ ರಾವ್ ವಿಚಾರ ಅಂತ ಬಂದಾಗ ಸಂತೋಷ್ ರಾವ್ ಕೂಡ ಇದೀಗ ಕೇಸನ್ನ ಮತ್ತೆ ಮರು ತನಿಖೆ ಆಗಬೇಕು. ಸೊ ಯಾರಿದ್ದಾರೆ ಹಿಂದೆ ಆರೋಪಿಗಳಿದ್ದಾರೆ ಅವರೆಲ್ರಿಗೂ ಕೂಡ ಒಂದ್ ಕಡೆ ಶಿಕ್ಷೆ ಆಗಬೇಕು ಅಂತ ಸಂತೋಷ್ ರಾವ್ ಕೂಡ ಒಂದಿಷ್ಟು ಈ ಮರು ತನಿಖೆಗೆ ಒತ್ತಾಯ ಕೂಡ ಮಾಡ್ತಾ ಇದ್ದಾರಂತೆ. ನೋಡಿ, ಅವರೂ ಕೂಡ ಒಂದ್ ಕಡೆ ಒತ್ತಾಯ ಮಾಡ್ತಾ ಇರುವಂತದ್ದು. ಸೊ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಷ್ಟೇ ದಿನಗಳ ಕಾಲ ನಾವು ಅಂತ ಇದ್ದೀವಿ, ಹಿಂಗಾಯ್ತು ಹಂಗಾಯ್ತು. ಸೊ ಹಾಗಾಗಿ ಸೌಜನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಖುಲಾಸೆ ಆಗಿರುವಂತಹ ಸಂತೋಷ್ ರಾವ್ ಕೂಡ ಒಂದು ಕಡೆ ನ್ಯಾಯವನ್ನ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಅವರು ಕೂಡ ಒಂದಿಷ್ಟು ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ರೆಡಿಯಾಗಿದ್ದಾರೆ, ಅವರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಎಸ್, ಈಗ 13 ವರ್ಷಗಳಾದ್ರೂ ಕೂಡ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಈಗ ಗಮನಿಸ್ತಾ ಹೋದ್ರೆ ನೋಡಿ, ಈಗ ಈ ಸೌಜನ್ಯ ಪ್ರಕರಣ ಅಂತ ಅಂದಾಗ ಹೇಗೆ ಆರಂಭ ಆಯಿತು, ಏನ್ ಕತೆ, ಸೊ ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಅಕ್ಟೋಬರ್ 9, 2012 ಸಮಯ 4:15ಕ್ಕೆ ಸೌಜನ್ಯ ನಾಪತ್ತೆ ಆಗ್ತಾರೆ. ಅದಾದ ನಂತರ ಅಕ್ಟೋಬರ್ 10ರಂದು ಸೊ ಸಮಯ ಬೆಳಗ್ಗೆ 11:30ಕ್ಕೆ ಸೌಜನ್ಯ ಶವ ಪತ್ತೆ ಆಗುತ್ತೆ. ಸರಿ ಸುಮಾರು ಅಕ್ಟೋಬರ್ 10 ಸಂಜೆ 6:45ಕ್ಕೆ ಸೌಜನ್ಯ ಪೋಸ್ಟ್ ಮಾರ್ಟಮ್ ಆಗುತ್ತೆ. ಸೊ ಅಕ್ಟೋಬರ್ 10ನೇ ತಾರೀಕು ಸಂಜೆ 7 ಗಂಟೆಗೆ ಸಂತೋಷ್ ರಾವ್ ಒಂದ್ ಕಡೆ ಅರೆಸ್ಟ್ ಮಾಡಲಾಗುತ್ತೆ. ಸೊ ಅಕ್ಟೋಬರ್ 11ನೇ ತಾರೀಕು ಮಧ್ಯಾಹ್ನ 1:30ಕ್ಕೆ ಸೌಜನ್ಯ ಅಂತ್ಯಕ್ರಿಯೆ ಆಗುತ್ತೆ. ಏಪ್ರಿಲ್ 14, 2017ರವರೆಗೂ ಕೂಡ ಗಮನಿಸ್ತಾ ಹೋದ್ರೆ ಸಂತೋಷ್ ರಾವ್ಗೆ ಜಾಮೀನು ಸಿಗುತ್ತೆ. ಸೊ ಈಗ ಜೂನ್ 16, 2023 ಸಂತೋಷ್ ರಾವ್ ನಿರ್ದೋಷಿ ಅಂತ ತೀರ್ಪು ಕೂಡ ಬಂದ್ಬಿಡುತ್ತೆ. ಸೊ ಸರಿ ಸುಮಾರು ನಾವು ಗಮನಿಸ್ತಾ ಹೋದ್ರೆ ಈ 6ರಿಂದ 7 ವರ್ಷಗಳ ಕಾಲ, 8 ವರ್ಷಗಳ ಕಾಲ ಜೈಲನ್ನ ಅನುಭವಿಸಿ ಅದಾದ ನಂತರ ನಿರ್ದೋಷಿ ಅಂತ ಒಂದ್ ಕಡೆ ತೀರ್ಪು ಬರುತ್ತೆ. ಈ ತೀರ್ಪು ಬರ್ತಿದ್ದ ಹಾಗೆ ಒಂದು ಕಡೆ ಸಂತೋಷ್ ರಾವ್ ಅಲ್ಲ ಅಂತ ಅಂದಾಗ ಯಾರು ಹಾಗಾದ್ರೆ ಅಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಇರ್ಬೇಕಲ್ವಾ? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ ಆ ಕುಟುಂಬಕ್ಕೂ ಕೂಡ. ಯಾಕಂದ್ರೆ ಸಂತೋಷ್ ರಾವ್ ಮೊದಲಿಗೆ ಸಂತೋಷ್ ರಾವ್ ಸಂತೋಷ್ ರಾವ್ ಅಂತ ಹೇಳ್ತಾರೆ, ಸಂತೋಷ್ ರಾವ್ ಮೇಲೆ ಒಂದಿಷ್ಟು ಕೇಸ್ಗಳನ್ನ ಹಾಕ್ತಾರೆ. ಅದಾದ ನಂತರ ಅವನಿಗೆ ಜೈಲಿಗೂ ಕೂಡ ಹಾಕುವಂತ ಕೆಲಸ ಆಗುತ್ತೆ. ಜೈಲಿನಲ್ಲಿ ಒಂದಿಷ್ಟು ಸಾಕ್ಷಿದಾರಗಳು ಸರಿಯಾಗಿ ಸಿಗಲಿಲ್ಲ ಅನ್ನುವಂತ ಕಾರಣದಿಂದಾಗಿ ಮತ್ತೆ ವಾಪಸ್ ಬರ್ತಾರೆ. ಸೊ ಕೋರ್ಟ್ನಿಂದ 2023 ಜೂನ್ 16ರಂದು ಸಂತೋಷ್ ರಾವ್ ನಿರ್ದೋಷಿ ಅಂತ ಕೋರ್ಟ್ ಒಂದ್ ಕಡೆ ತೀರ್ಪನ್ನ ಕೊಟ್ಬಿಡುತ್ತೆ. ಸೊ ಈಗ ಹೊರಗಡೆ ಬಂದ ನಂತರವೂ ಕೂಡ ಸಂತೋಷ್ ರಾವ್ ಅಲ್ಲ ಅಂತಂದ್ರೆ ಯಾರು ಹಾಗಾದ್ರೆ? ಸೊ ಯಾರಾದ್ರೂ ಇರ್ಬೇಕಲ್ವಾ ಒಬ್ರಾದ್ರೂ ಕೂಡ. ಸೊ ಈಗ ಎಲ್ಲವೂ ಕೂಡ ನಾವು ಗಮನಿಸ್ತಾ ಹೋದಾಗ ಸೌಜನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೊಂದು ಲೋಪದೋಷಗಳಾಗಿದೆ.
ಯಾಕಂದ್ರೆ ಸರಿಸುಮಾರು 13 ವರ್ಷಗಳಿಂದ ನಿರಂತರವಾಗಿ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಒಂದೊಂದಾಗಿ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ ಸಾಕಷ್ಟು ಲೋಪದೋಷಗಳಾಗಿರುವಂಥದ್ದು. ಸೌಜನ್ಯ ಪ್ರಕರಣ ಅಂತಲ್ಲ, ಧರ್ಮಸ್ಥಳದಲ್ಲಿ ಕೆಲವೊಂದಿಷ್ಟು ಪ್ರಕರಣಗಳಿದಾವಲ್ಲ, ವೇದವಲ್ಲಿ ಕೇಸ್ ಆಗಿರ್ಬೋದು, ಪದ್ಮಲತಾ ಕೇಸ್ ಆಗಿರ್ಬೋದು, ಮಾವುತರ ಕೇಸ್ ಆಗಿರ್ಬೋದು, ಸಾಕಷ್ಟು ಸಾಲು ಸಾಲು ಕೇಸ್ಗಳಿದಾವೆ. ಸೊ ಎಲ್ಲಾ ಕೇಸ್ಗಳಲ್ಲೂ ಕೂಡ ಒಂದು ರೀತಿಯಾದಂತಹ ಅನುಮಾನವನ್ನ ಮೂಡ್ತಾ ಇರುವಂಥದ್ದು. ಹಾಗಾದ್ರೆ ಅಲ್ಲಿ ನ್ಯಾಯ ಸಿಗೋದೇ ಒಂದು ರೀತಿಯಾಗಿ ಅನುಮಾನ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, 13 ವರ್ಷಗಳಿಂದ ನಿರಂತರವಾಗಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅಲ್ಲಿ ತಾಯಿ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಎಲ್ಲರೂ ಕೂಡ ಕಾಯ್ತಾ ಇರುವಂತದ್ದು ಇದಕ್ಕೆ ನ್ಯಾಯಕ್ಕೋಸ್ಕರ. ಸರಿ ಸುಮಾರು 13 ವರ್ಷಗಳಿಂದ ಕಾಯ್ಬೇಕಾ? ಸೊ ಈ ಎಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ 13 ವರ್ಷಗಳಾದ್ರೂ ಕೂಡ ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಈ ಪ್ರಕರಣವನ್ನ ಯಾವ ಮಟ್ಟಕ್ಕೆ ಯಾವ ರೀತಿಯಾಗಿ ತಿರುಚುವಂತ ಕೆಲಸವನ್ನ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಕಳಪೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಆಗಿರ್ಬೋದು ಒಂದು ಕಡೆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಅಥವಾ ಸುಪ್ರೀಂ ಕೋರ್ಟ್ ನಲ್ಲಿ ಒಂದಿಷ್ಟು ಮರು ತನಿಖೆಗೆ ಏನಾದ್ರೂ ಈ ಕೇಸ್ ಓಪನ್ ಆದಂತ ಸಂದರ್ಭದಲ್ಲಿ ಯಾರ್ಯಾರು ಲಾಕ್ ಆಗಬಹುದು ಹಾಗಾದ್ರೆ, ಸೊ ಯಾರ್ಯಾರ ಬುಡ ಇಲ್ಲಿ ಅಳ್ಳಗಾಡಿ ಹೋಗ್ಬಹುದು. ಸೊ ಈ ಹಿಂದೆ ಇದ್ದಂತ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಆರೋಗ್ಯ ಸಮುದಾಯದಲ್ಲಿ ಇರುವಂತಹ ಅಧಿಕಾರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಆ ಸುತ್ತಮುತ್ತಲಿನ ಪ್ರಭಾವಿ ನಾಯಕರುಗಳಾಗಿರ್ಬೋದು, ಯಾರಾದ್ರೂ ಕೂಡ ಇದೀಗ ಸಹಜವಾಗಿ ಸುಪ್ರೀಂ ಕೋರ್ಟ್ ಹೇಳಿದ ನಂತರವೂ ಕೂಡ ಈ ಕೇಸ್ ಒಂದಿಷ್ಟು ಮರು ತನಿಖೆ ಓಪನ್ ಆಗುತ್ತೆ ಅಂತಂದಾಗ್ಲೂ ಕೂಡ ಯಾವ ರೀತಿಯಾದಂತಹ ತನಿಖೆ ಆಗಬಹುದು? ಹಾಗಾದ್ರೆ ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡೋದಕ್ಕೆ 13 ವರ್ಷಗಳ ಕಾಲ ಬೇಕಾಯ್ತಾ ಅನ್ನುವಂಥ ಪ್ರಶ್ನೆ. ನೋಡಿ, ಒಬ್ಬ ಹೆಣ್ಣು ಮಗುವಿಗೆ ನಿಜವಾಗ್ಲೂ ಕೂಡ ಅತ್ಯಾಚಾರ ಆಗಿ ಕೊಲೆಯಾಗಿ ಒಂದು ರೀತಿಯಾಗಿ ಅವಳ ಸಿಕ್ಕಂತ ಶವ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಕರಳು ಚೂರನ್ನುತ್ತೆ. ಸೊ ಅಂತ ಹೆಣ್ಣು ಮಗಳಿಗೆ ಈಗಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂತಂದಾಗ ಯಾವ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ? ಹಾಗಾದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಡ್ತು. ಆ ಸಂದರ್ಭದಲ್ಲಿ ಇದ್ದಂತ ಗೃಹ ಸಚಿವರು ಏನ್ ಮಾಡ್ತಾ ಇದ್ರು, ಅದಾದ ನಂತರ ಬದಲಾದಂತಹ ಸಂದರ್ಭದಲ್ಲೂ ಕೂಡ ಸರ್ಕಾರಗಳು ಏನ್ ಮಾಡ್ತಾ ಇದ್ರು? ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಸೌಜನ್ಯಗೆ ಯಾಕೆ ನ್ಯಾಯ ಸಿಗ್ಲಿಲ್ಲ? ಸೌಜನ್ಯ ಈ ಪ್ರಕರಣ ಇದೆಯಲ್ಲ, ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ವಹಿಸಿದ್ ಯಾಕೆ ಹಾಗಾದ್ರೆ? ಸೊ ಯಾರಿಗೆ ಏನಾದ್ರೂ ಕಂತೆ ಕಂತೆ ಏನಾದ್ರೂ ಹಣ ಬಂತ ಹಾಗಾದ್ರೆ, ಅಥವಾ ಏನಾದ್ರೂ ಅವರಿಗೆ ಪ್ರಭಾವ ಏನಾದ್ರೂ ಬೀರ್ಬಿಟ್ರ? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ ಎಲ್ಲೋ ಈಗ ನೋಡಿ, ಮೊನ್ನೆ ಮೊನ್ನೆ ಒಂದಿಷ್ಟು 7 ಕೋಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಗಮನಿಸ್ತಾ ಹೋದ್ರೆ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಒಂದ್ ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಈ ಕತೆಗಳನ್ನ ನೋಡ್ತಾ ಹೋದ್ರೆ ನೋಡಿ 7 ಕೋಟಿಯನ್ನ ರಿಕವರಿ ಮಾಡಿಬಿಟ್ರು. ಆದ್ರೆ ಈ 13 ವರ್ಷಗಳಿಂದಲೂ ಕೂಡ ಒಂದ್ ಕಡೆ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳ ನಿಷ್ಪಕ್ಷವಾದಂತ ತನಿಖೆಯನ್ನ ಗಮನಿಸ್ತಾ ಹೋದಾಗ, ಬೇರೆ ಬೇರೆ ಕೇಸ್ಗಳಲ್ಲಿ ಇಂಟ್ರೆಸ್ಟ್ ಅನ್ನ ತೋರಿಸುವಂತ ಕೆಲಸ ನೋಡ್ತಾ ಹೋದಾಗ, ಹೌದಪ್ಪ ಪೊಲೀಸ್ ಇಲಾಖೆ ಮೇಲೆ ಒಂದಿಷ್ಟು ನಂಬಿಕೆ ಬರುತ್ತೆ. ಪೊಲೀಸರ ಮೇಲೂ ಕೂಡ ಇಲ್ಲ ರೀ, ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯಾದಂತ ಈ ಆಮಿಷಗಳಿಗೆ ಒಡ್ಡಿ ಒಂದ್ ಕಡೆ ಕೆಲಸ ಮಾಡುವಂತ ವ್ಯಕ್ತಿಗಳಲ್ಲ, ಬಹಳ ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾರೆ. ಅವರ ಮೇಲೆ ಒಂದು ಅಗಾಧವಾದ ನಂಬಿಕೆ ಇದೆ.
ರಕ್ಷಕರು ನಮಗೆ ರಕ್ಷಣೆ ಕೊಡುವ ಮೂಲಕ ಈ ಕೇಸ್ಗೆ ಒಂದು ನ್ಯಾಯ ದೊರಕಿಸಿಕೊಡ್ತಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ. ಈ ಕೇಸ್ ಸಂಬಂಧಪಟ್ಟ ಹಾಗೆ ಬೇರೆ ಕೇಸ್ ಗಮನಿಸ್ತಾ ಹೋದ್ರೆ ಎಲ್ಲೂ ಕೂಡ ಆಗ್ಲಿಲ್ಲ. ಎಲ್ಲೂ ಕೂಡ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಬೇರೆ ಕೇಸು ಒಂದಿನನೋ ಎರಡು ದಿನನೋ ಒಂದು ವಾರನೋ ಒಂದು ತಿಂಗಳಲ್ಲೋ ಕೂಡ ಒಂದು ಕಡೆ ಎಲ್ಲಾ ಕೇಸ್ಗಳು ಕೂಡ ಖುಲಾಸೆ ಆಗ್ಬಿಡುತ್ತೆ, ಒಂದು ರೀತಿಯಾಗಿ ನ್ಯಾಯ ಸಿಕ್ಬಿಡುತ್ತೆ. ಆದ್ರೆ 13 ವರ್ಷ ಆಯ್ತು ಸ್ವಾಮಿ, 13 ವರ್ಷ ಆಯ್ತ್ರಿ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸರಿ ಸುಮಾರು 13 ವರ್ಷ. ಈ 13 ವರ್ಷದಿಂದಲೂ ಕೂಡ ಕಾಯ್ತಾ ಇದ್ದೀವಿ. ಇಲ್ಲ ಸೌಜನ್ಯಗೆ ಸಂಬಂಧಪಟ್ಟಂತ ಆರೋಪಿಗಳು ಯಾರು ಹಾಗಾದ್ರೆ? ಆ ಆರೋಪಿಗಳು ಇದ್ದಾರಾ ಅಥವಾ ಸಾವನ್ನಪ್ಪಿದ್ದಾರಾ ಅಥವಾ ಅವರ ಹೆಸರೇ ಇಲ್ವಾ ಅಥವಾ ಈ ದೇಶನೇ ಬಿಟ್ಟು ಹೋಗ್ಬಿಟ್ಟಿದ್ದಾರಾ? ಯಾರು ಹಾಗಾದ್ರೆ ಅವರು? ಯಾರಾದ್ರೂ ಇರ್ಬೇಕಾ ಅಲ್ವಾ? ಯಾರೂ ಕೂಡ ಇಲ್ಲ ಅಂತಂದಾಗ ಸಹಜವಾಗಿ ಇದೀಗ ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂತ ನಿರ್ಧಾರವನ್ನ ಕೈಗೊಳ್ಳುತ್ತ, ಏನ್ ಕತೆನೋ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್, ಈಗ ಮತ್ತೆ ರಿಓಪನ್ ಆಗುತ್ತಾ ಸೌಜನ್ಯ ಕೇಸ್? ಎಸ್, ಈ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ಮತ್ತೆ ರಿಓಪನ್ ಆಗುತ್ತಾ ಸೌಜನ್ಯ ಕೇಸ್? ಸೌಜನ್ಯ ಕೇಸ್ನಲ್ಲಿ ಈವರೆಗೆ 3 ತನಿಖೆ ಆಯ್ತ್ರಿ. ಪೊಲೀಸ್ ಇಲಾಖೆ ಆಗಿರ್ಬೋದು, ಸಿಒಡಿ ಆಗಿರ್ಬೋದು, ಸಿಬಿಐ ತನಿಖೆಯೂ ಕೂಡ ಹೇಳಿದ್ದೇನೆ. ಸೊ 3 ತನಿಖೆಗಳಲ್ಲೂ ಕೂಡ ಒಪ್ಪದ ಹೋರಾಟಗಾರರು. ಡಾಕ್ಟರ್ ರೂಪಾಲಿ ಕೊಟ್ಟಿದ್ದಂತ ವರದಿಯಲ್ಲಿತ್ತು ಸ್ಫೋಟಕವಾದಂತ ಒಂದು ಸತ್ಯ, ಸಂತೋಷ್ ರಾವ್ ಆರೋಪಿ ಎಂದಿದ್ದಂತ ಸಿಬಿಐ ರಿಪೋರ್ಟ್ ಒಂದ್ ಕಡೆ. ಈ ಹಿಂದೆ ಒಂದಿಷ್ಟು ತನಿಖೆ ಆಯ್ತಲ್ಲ, ಈ ತನಿಖೆಗೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಒಂದಿಷ್ಟು ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ಗಳನ್ನ ಗಮನಿಸ್ತಾ ಹೋದ್ರೆ ನೋಡಿ, ಈಗಾಗ್ಲೇ ಸಂತೋಷ್ ರಾವ್ ಆರೋಪಿ ಎಂದಿದ್ದಂತ ಸಿಬಿಐ ರಿಪೋರ್ಟು ಈ ಹಿಂದೆಯೂ ಕೂಡ ನಾವು ಇಲ್ಲ ಈ ರಿಪೋರ್ಟ್ ಏನಿದೆ ಒಂದು ಕಡೆ ಹಂಗಿದೆ ಹಿಂಗಿದೆ, ಸೊ ಸರಿಯಾದಂತ ಒಂದಿಷ್ಟು ಸಾಕ್ಷಿದಾರಗಳು ಸಿಗ್ತಾ ಇಲ್ಲ, ಒಂದಿಷ್ಟು ಸರಿಯಾದಂತ ಸಾಕ್ಷಿಗಳು ಸಿಗ್ತಾ ಇಲ್ಲ. ಸೊ ಇವೆಲ್ಲವೂ ಕೂಡ ಒಂದೊಂದಾಗಿ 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 ನೋಡ್ತಾ ಹೋದಾಗ ಎಲ್ಲವೂ ಕೂಡ ಇಲ್ಲಿ ಸಂಪೂರ್ಣವಾದಂತ ಲೋಪದೋಷಗಳು ಎದ್ದು ಕಾಣಿಸುತ್ತೆ. ಸಿಬಿಐ ತನಿಖೆ ಆದಂತ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಅನುಮಾನಗಳು ಎದ್ದು ಬಿಡುತ್ತೆ. ನೋಡಿ, ಸಿಬಿಐ ರಿಪೋರ್ಟ್ ಪ್ರಕಾರ ಒಂದ್ ಕಡೆ ಸಂತೋಷ್ ರಾವೇ, ಒಂದ್ ಕಡೆ ಆರೋಪಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಸೊ ಅದಾದ ನಂತರ ಸಿಒಡಿ ಅದು ಕೂಡ ಒಂದಿಷ್ಟು ತನಿಖೆ ಆಗುತ್ತೆ. ಮೊದಲಿಗೆ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾರೆ. ಈ ತನಿಖೆ ಮಾಡಿದಾಗ್ಲೂ ಕೂಡ ಸರಿಯಾದಂತ ಒಂದಿಷ್ಟು ದಾಖಲೆಗಳನ್ನ ಸಿಗೋದಿಲ್ಲ, ಸರಿಯಾದಂತ ಎವಿಡೆನ್ಸ್ ಸಿಗೋದಿಲ್ಲ. ಒಂದು ಮೊದಲನೇದಾಗಿ ಎಲ್ಲಿಂದ ಒಂದಿಷ್ಟು ಲೋಪದೋಷಗಳು ಆಗಿದೆ ಅಂತ ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಮೊದಲನೇದಾಗಿ ಪೋಸ್ಟ್ ಮಾರ್ಟಮ್ ಅಲ್ಲೇ ಗಮನಿಸ್ತಾ ಹೋದಾಗ ಒಂದೊಂದಾಗಿ ಒಂದೊಂದಾಗಿ ಅಲ್ಲೇ ಲೋಪದೋಷಗಳು ಆರಂಭ ಆಗೋಗ್ಬಿಡುತ್ತೆ. ಮತ್ತೊಂದು ಕಡೆ ಪೊಲೀಸ್ ಇಲಾಖೆಯಲ್ಲಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಕೂಡ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡಿದ್ರು ಗೊತ್ತಿಲ್ಲ, ಬಟ್ ನ್ಯಾಯ ಸಿಗಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋರಾಡಿದ್ರು ಗೊತ್ತಿಲ್ಲ, ಅಥವಾ ಈ ಸಂಬಂಧಪಟ್ಟ ಆರೋಪಿಗಳು ಯಾರಾದ್ರೂ ಕೈಗೆ ಸಿಕ್ಬಿಟ್ರೆ ಪ್ರಮುಖವಾಗಿ ಅವರು ಕೂಡ ಒಂದ್ ಕಡೆ ಲಾಕ್ ಆಗ್ಬಿಡ್ತಾರೋ ಅನ್ನುವಂಥ ಒಂದು ಭಯದಿಂದಾಗಿ ಈ ರೀತಿಯಾಗಿ ಮಾಡಿದ್ರು ಗೊತ್ತಿಲ್ಲ. ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಾ ಇದೆ. ನೋಡ್ರಿ, ಸೌಜನ್ಯ ಪ್ರಕರಣ ಅಂತಂದಾಗ ಇಷ್ಟೊಂದು ಅನ್ಯಾಯ ಆಗೋದು ಸರಿಯಲ್ಲ, ಇದು ಅವರಿಗೆ ನ್ಯಾಯ ದೊರಕಿಸಬೇಕಾಗಿತ್ತು. ಸರಿ ಸುಮಾರು 13 ವರ್ಷಗಳಿಂದ ಆ ಕುಟುಂಬ ಈಗಲೂ ಕೂಡ ಕಾಯ್ತಾ ಇದೆ. ಸೊ ಅದಕ್ಕೋಸ್ಕರ ಈಗ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿದ್ದಾರೆ. ಆ ಕದವನ್ನ ತಟ್ಟದಂತ ಸಂದರ್ಭದಲ್ಲೂ ಆದ್ರೂ ಕೂಡ ಇದೀಗ ಆ ಕೇಸು ಮತ್ತೆ ಈಗ ರಿಓಪನ್ ಆಗುತ್ತಾ ಅಥವಾ ಸುಪ್ರೀಂ ಕೋರ್ಟ್ ಯಾವ ರೀತಿಯಾಗಿ ಕೊಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಕಡೆ ಗಮನಿಸಬೇಕಾಗಿರುವಂತದ್ದು. ಮತ್ತೊಂದು ಕಡೆ ಸೌಜನ್ಯ ನ್ಯಾಯಕ್ಕಾಗಿ ಧ್ವನಿ ಎತ್ತಿದಂತ ರೆಬಲ್ TV, ಎಸ್, ನಿಮ್ಮ ರೆಬಲ್ TV ಸೌಜನ್ಯಗೆ ನ್ಯಾಯ ಸಿಗಲೇಬೇಕು, ಸೌಜನ್ಯ ಸತ್ಯ ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಸೌಜನ್ಯ ಪರ ಸಹಜವಾಗಿ ರೆಬಲ್ TV ಯಾವಾಗ್ಲೂ ಕೂಡ ನಿಲ್ಲುತ್ತೆ. ಸೌಜನ್ಯ ಪರ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ದೊರಕಿಸಲೇಬೇಕಾಗಿರುವಂತದ್ದು. ಈಗ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿದ್ದಾರೆ ಅಂತಂದಾಗ ಸಹಜವಾಗಿ ಆ ನಂಬಿಕೆ ಇದೆ. ಯಾಕಂತಂದ್ರೆ ಎಲ್ಲಾ ಕೋರ್ಟ್ಗಳ ಮೇಲೆ ನಮ್ಮ ಸುಪ್ರೀಂ ಕೋರ್ಟ್ ಇದೆ. ಆ ಸುಪ್ರೀಂ ಕೋರ್ಟ್ ಒಂದು ರೀತಿಯಾದಂತ ನ್ಯಾಯ ದೊರಕಿಸಿ ಕೊಟ್ಟೇ ಕೊಡುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಅಲ್ಲಿರುವಂತ ನ್ಯಾಯಾಧೀಶರ ಮೇಲೆ ಅಗಾಧವಾದಂತ ಒಂದು ನಂಬಿಕೆ ಇದೆ. ಆ ನಂಬಿಕೆ ಮೇಲೆ, ಆ ಒಂದು ಹೋಪ್ ಮೇಲೆ ನೋಡಿ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳು ಒಂದ್ ಕಡೆ ಲಾಕ್ ಆಗ್ಲೇಬೇಕಾಗಿದೆ, ಸೌಜನ್ಯಗೆ ನ್ಯಾಯ ಸಿಗಲೇಬೇಕಾಗಿರುವಂತದ್ದು. ಸೊ ನೊಂದ ಕುಟುಂಬದ ಪರ ರೆಬಲ್ TV ಯಾವಾಗ್ಲೂ ಕೂಡ ನಿಲ್ಲುತ್ತೆ. ಒಂದು ಕಡೆ ವಿಸಲ್ಸ್ ಆದ್ರೂ ಚೇಂಜ್ ಮಾಡ್ರಪ್ಪ ಹೋಗ್ಲಿ. ಸೊ ಸೌಜನ್ಯ ವಿಚಾರ ಅಂತ ಬಂದಾಗ ಸಹಜವಾಗಿ ನಾವು ಗಮನಿಸ್ತಾ ಹೋದ್ರೆ ಈ ಧ್ವನಿಯನ್ನ ಎತ್ತುವಂತ ಕೆಲಸವನ್ನ ಸಹಜವಾಗಿ ಬಹಳ ವರ್ಷಗಳಿಂದ ನಿರಂತರವಾಗಿ ರೆಬಲ್ TV ಮಾಡ್ತಾ ಇರುವಂತದ್ದು. ನೋಡಿ, ಹೋರಾಟಗಾರರು ಅಂತಂದಾಗ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಬಹಳ ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಲ್ಲಿ. ಯಾಕೆ ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಗೆ ನ್ಯಾಯ ಸಿಗಬೇಕು, ಸೌಜನ್ಯಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದ್ರೆ ಅಷ್ಟರ ಮಟ್ಟಿಗೆ ನಾವು ನಿರಂತರವಾಗಿ ಒಂದು ರೀತಿಯಾಗಿ ಹೋರಾಟ ಇದೆಯಲ್ಲ, ಸೌಜನ್ಯ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು, ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗುವಿಗೆ ನ್ಯಾಯ ದೊರಕಿಸಿಕೊಡಬೇಕು. ಏನ್ರಿ, ಎಷ್ಟೇ ಕೇಸ್ಗಳಾಗಿದ್ರು, ಎಂಥ ಕೇಸೇ ಆದ್ರೂ ಕೂಡ ನಮ್ಮ ದೇಶದಲ್ಲಿ ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗುವಿಗೆ ನ್ಯಾಯವನ್ನ ದೊರಕಿಸಿಕೊಡೋದಕ್ಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ ಅನ್ನುವಂಥ ಒಂದು ಈ ನಿಜವಾಗ್ಲೂ ಕೂಡ ಹಿಂಗನಿಸ್ತಾ ಇದೆ ಅಂತಂದ್ರೆ ಏನಪ್ಪಾ ಇಷ್ಟರ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟು ಹೋಗ್ಬಿಡ್ತಾ. ಹಾಗಾದ್ರೆ ಒಂದು ನ್ಯಾಯ ಕೇಳ್ತಾ ಇದೀವಿ ಸ್ವಾಮಿ, ಇದಕ್ಕೆ ಸಂಬಂಧಪಟ್ಟ ಆರೋಪಿಗಳನ್ನ ಈಗಾಗಲೇ ಒಂದ್ ಕಡೆ ಹಿಡಿದ್ರಿ, ಅದಾದ ನಂತರ ಅವನು ಅಲ್ಲ ಅನ್ನೋದು ಕೂಡ ಗೊತ್ತಾಯಿತು. ಇವೆಲ್ಲವೂ ಕೂಡ ಆದ ನಂತರವೂ ಕೂಡ ಇನ್ನೂ ಯಾಕೆ ಸಿಗ್ತಾ ಇಲ್ಲ? ಹಾಗಾದ್ರೆ ಯಾರು ಆ ಆರೋಪಿಗಳು? ಯಾರು? ಇವ್ರೇನಾ, ಅವ್ರೇನಾ, ಇವ್ರೇನಾ? ಎಲ್ಲಿ ತನಿಖೆಯಲ್ಲಿ ಎಡವಟ್ಟಾಗ್ತಾ ಇದೆ? ಒಂದು ಕಡೆ CBI ತನಿಖೆ ಮಾಡಿದ್ರು ಕೂಡ ಒಂದ್ ಕಡೆ ಆರೋಪಿಗಳು ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ತನಿಖೆ ಮಾಡಿದ್ರು ಕೂಡ ಆರೋಪಿ ಸಿಗ್ತಾ ಇಲ್ಲ, COD ಒಂದು ಕಡೆ ತನಿಖೆ ಮಾಡಿದ್ರು ಕೂಡ ಆರೋಪಿಗಳು ಸಿಗ್ತಾ ಇಲ್ಲ ಅಂತಂದ್ರೆ ಏನ್ರಿ ಕತೆ? ಹಾಗಾದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟರ ಮಟ್ಟಿಗೆ ಅಲ್ಲಿ ಆ ಮಟ್ಟಿಗೆ ಈ ರೀತಿಯಾಗಿ ನಡೀತಾ ಇದೆಯಾ? ದೌರ್ಜನ್ಯ ಪ್ರಚಾರ ಈ ರೀತಿಯಾಗಿ ದೌರ್ಜನ್ಯ ನಡೀತಾ ಇದೆಯಾ ಅಲ್ಲಿ? ಈಗ ದೌರ್ಜನ್ಯ ನಡೆದ್ರೂ ಕೂಡ ಪ್ರಮುಖವಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ಕುಟುಂಬಗಳಿದಾವಲ್ಲ, ಈ ಕುಟುಂಬಕ್ಕೂ ನಿಜವಾಗ್ಲೂ ಕೂಡ ಈ ಒಂದು ಹೋರಾಟ ಇದೆ ಅಲ್ಲ ರೀ, ಬಹಳ ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ಯಾಕೆ ಅಂತಂದ್ರೆ ನ್ಯಾಯಕ್ಕಾಗಿ, ನ್ಯಾಯಾಂಗದ ವ್ಯವಸ್ಥೆ ಮೇಲೆ. ಸೊ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ, ಏನು ಕತೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ದಾರೆ ಆ ಭಾಗದಲ್ಲಿ. ಸೊ ಅವರೆಲ್ಲರೂ ಕೂಡ ಅನ್ಕೊಳ್ತಾ ಇರ್ಬೋದು, ಒಂದು ಕಡೆ ಈ ಹಿಂದೆಯೂ ಕೂಡ ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನಿಮ್ಮನ್ನ ಭೇಟಿ ಮಾಡಿಸ್ಬಿಡ್ತೀವಿ, ಹಂಗ್ ಭೇಟಿ ಮಾಡಿಸ್ಬಿಡ್ತೀವಿ, ಹಿಂಗ್ ಭೇಟಿ ಮಾಡಿಸ್ತೀವಿ ಅಂತ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರಿಗೆ ಭರವಸೆಯನ್ನ ಕೊಟ್ಟಿದ್ರು. ಸೊ ಈಗಲಾದ್ರೂ ಕೂಡ ಆ ಭರವಸೆ ಒಂದು ಕಡೆ ಪ್ರಮುಖವಾಗಿ ನೋಡ್ತಾ ಹೋದ್ರೆ ಆ ಭರವಸೆ ಈಡೇರಿಸುವಂತ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ತಾರ. ಮೊನ್ನೆ ಮೊನ್ನೆ ತಾನೇ ಕೂಡ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬುರುಡೆ ಕೇಸ್ ತನಿಖೆ ಆರಂಭ ಆದಾಗ್ಲೂ ಕೂಡ ಒಂದಿಷ್ಟು ಆರೋಪಗಳು ಬರ್ತಾ ಇತ್ತು. ಬುರುಡೆಗಾಗಿ ಈ ರೀತಿಯಾಗಿ ಮಾಡಿಬಿಟ್ಟಿದೆ, ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂತ ಈ ಆರೋಪಗಳು ಕೇಳಿ ಬರ್ತಾ ಇತ್ತು. ಸೊ ಈ ಆರೋಪಗಳು ಕೇಳಿ ಬಂದಂತ ಸಂದರ್ಭದಲ್ಲೂ ಕೂಡ ವಿಜಯೇಂದ್ರ ಒಂದು ಕಡೆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾರೆ. ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟ ನಂತರ ಸಾಕಷ್ಟು ನಾಯಕರು ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಮನೆಗೆ ಹೋಗ್ತಾರೆ. ಬಿವಾ ವಿಜೇಂದ್ರ ಅವರು ಸೌಜನ್ಯ ಮನೆಗೆ ಹೋದಂತ ಸಂದರ್ಭದಲ್ಲೂ ಕೂಡ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಏನಾಯ್ತು, ಏನು ಕತೆ, ಒಂದಿಷ್ಟು ಮೊಬೈಲ್ ರೆಕಾರ್ಡ್ ಮಾಡಬೇಕಾದಂತ ಸಂದರ್ಭದಲ್ಲೂ, ಅಂದ್ರೆ ಒಂದಿಷ್ಟು ವ್ಯಕ್ತಿಗಳ ಹೆಸರು ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲೇ ಸಡನ್ ಆಗಿ ಮೊಬೈಲ್ಗಳನ್ನ ಆಫ್ ಮಾಡಿಸ್ತಾರೆ. ಸೊ ವಿಠಲ್ ಗೌಡ ಬರ್ತಾರೆ. ಸೊ ವಿಠಲ್ ಗೌಡ ಬರ್ತಿದ್ದ ಹಾಗೆ ಒಂದಿಷ್ಟು ಇಲ್ಲ ಎಲ್ಲರೂ ಕೂಡ ಎದ್ದೇಳುವಂತ ಕೆಲಸ ಮಾಡ್ತಾರೆ. ಇಲ್ಲ ಇಲ್ಲ ಮುಗಿದಾಯ್ತು, ಮಾತುಕತೆ ಮುಗಿದಾಯ್ತು, ನೋಡಿ ನ್ಯಾಯ ದೊರಕಿಸಿ ಕೊಡ್ತೀರಿ ಅಂತ ಇದೇ ವಿಜೇಂದ್ರ ಅವ್ರು ಹೇಳ್ತಾರೆ. ಸೊ ಈಗ ಬಿಜೆಪಿ ನಾಯಕರು ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ದಾರೆ, ಹಾಗಾದ್ರೆ ಸೌಜನ್ಯ ತಾಯಿ ಅವ್ರನ್ನ ಭೇಟಿ ಮಾಡಿಸುವಂತ ಕೆಲಸ ಮಾಡ್ತಾರಾ? ಏನಾಗುತ್ತೋ ಏನ್ ಕತೆನೋ ನೋಡಿ. ಸೌಜನ್ಯಗೆ ನ್ಯಾಯ ತಪ್ಪಿಸಿದ್ದು ಯಾರು ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಈ ನೋಡಿ, ಆ ಹೆಣ್ಣು ಮಗುವಿಗೆ ನ್ಯಾಯ ತಪ್ಪಿಸಿದ್ದು ಹೇಗೆ? ಹಲವು ಹುನ್ನಾರಗಳ ವರದಿ ರೆಬಲ್ ಟಿವಿಯಲ್ಲಿ ಒಂದ್ ಕಡೆ ಸಿಗುತ್ತಾ ನೋಡಿ. ಬುರುಡೆ ಗ್ಯಾಂಗ್ ನಿಂದಲೇ ಹಳ್ಳ ಹಿಡಿತಾ ಹಾಗಾದ್ರೆ ಈ ಕೇಸ್ ಪ್ರಮುಖವಾಗಿ 13 ವರ್ಷಗಳ ಕಳೆದ್ರೂ ಕೂಡ ನ್ಯಾಯ ಮರೀಚಿಕೆ ಯಾಕೆ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈ ಬುರುಡೆ ಗ್ಯಾಂಗ್ ನಿಂದನೇ ಏನಾದ್ರೂ ಈ ಕೇಸ್ ಒಂದ್ ಕಡೆ ಹಳ್ಳ ತಪ್ಪಿಸುವಂತ ಕೆಲಸ ಇತ್ತಾ, ಈ ಹಳ್ಳ ಹಿಡಿಯುವಂತ ಕೆಲಸ ನಡೀತಾ ಅನ್ನುವಂತ ಪ್ರಶ್ನೆ. ಯಾಕೆ ಅಂತಂದ್ರೆ ಸೌಜನ್ಯ ನ್ಯಾಯ ತಪ್ಪಿಸಿದ್ದು ಯಾರು ಅನ್ನುವಂತ ಒಂದು ಪ್ರಶ್ನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದ್ ಕಡೆ ಪ್ರಶ್ನೆ ಬಹಳ ಉದ್ಭವವಾಗಿ ಕಾಡ್ತಾ ಇರುವಂತದ್ದು. ನ್ಯಾಯ ಸಿಗ್ತಾ ಇತ್ತು, ನ್ಯಾಯ ಸಿಗಲೇಬೇಕು ಅನ್ನುವಂತ ಕಾರಣದಿಂದಾಗಿ. ಸೊ ಆ ಹೆಣ್ಣು ಮಗುವಿಗೆ ನ್ಯಾಯ ತಪ್ಪಿಸಿದ್ದು ಯಾರು ಹಾಗಾದ್ರೆ? ಯಾರು ಈ ಹೆಣ್ಣಿಗೆ ನ್ಯಾಯ ತಪ್ಪಿಸೋದಕ್ಕೆ ಒಂದಿಷ್ಟು ಮುಂದಾದ್ರು? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಈಗ 13 ವರ್ಷ ಕಳೆದ್ರು ಕೂಡ ನ್ಯಾಯ ಒಂದ್ ಕಡೆ ಮರೀಚಿಕೆ ಆಗ್ಬಿಟ್ಟಿದೆ. ನಾವೆಲ್ಲರೂ ಕೂಡ ನಾವು ಎಷ್ಟೇ ಮಾತಾಡಿದ್ರು ಕೂಡ ಏನೇ ಆದ್ರೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಲ್ಲ ರೀ, ನ್ಯಾಯ ಸಿಗೋದೇ ಒಂದು ರೀತಿಯಾಗಿ ಡೌಟ್ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಮತ್ತೊಂದು ಕಡೆ ಹಲವು ಹುನ್ನಾರಗಳ ವರದಿ ಅಂತ ಅಂದಾಗ ಒಂದಿಷ್ಟು ಲೋಪದೋಷಗಳು ಅಂತ ಗಮನಿಸ್ತಾ ಹೋದಾಗ ಸಾಕಷ್ಟು ಲೋಪದೋಷಗಳಿದ್ದಾವೆ. ಸಾಕಷ್ಟು ಒಂದಲ್ಲ ಎರಡಲ್ಲ, ಒಂದೊಂದು ಎವಿಡೆನ್ಸ್ ಗಳನ್ನ, ಒಂದೊಂದು ಚಾರ್ಜ್ ಶೀಟ್ ಗಳನ್ನ ಗಮನಿಸ್ತಾ ಹೋದಾಗ, ಒಂದೊಂದು ಈ ಕೇಸ್ನಲ್ಲಿ ಒಂದಿಷ್ಟು ತನಿಖೆಗಳನ್ನ ಗಮನಿಸ್ತಾ ಹೋದಾಗ ಲೋಪದೋಷಗಳ ಮೇಲೆ ಲೋಪದೋಷಗಳು, ಲೋಪದೋಷಗಳ ಮೇಲೆ ಲೋಪದೋಷಗಳು ಅನ್ನುವಂಥದ್ದು. ನೋಡಿ, ಆ ಕುಟುಂಬದವರಾಗಿರ್ಬೋದು, ವಿಠಲ್ ಗೌಡ್ರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಅದರ ಜೊತೆಗೆ ತಾಯಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರಾಗಿರ್ಬೋದು, ಪ್ರತಿ ಬಾರಿಯೂ ಕೂಡ ಮಾಧ್ಯಮಗಳ ಮುಂದೆ ಹೇಳುವಂಥದ್ದು ಒಂದೇ ಮಾತು, ನ್ಯಾಯ ದೊರಕಿಸಿಕೊಡಬೇಕು, ನನ್ನ ಮಗಳಿಗೆ ನ್ಯಾಯ ಸಿಗಬೇಕಾಗಿದೆ, ನನ್ನ ಮಗಳಿಗೆ ನ್ಯಾಯ ಸಿಕ್ಕರೆ ಸಾಕು, ಇಡೀ ದೇಶದ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಂಗೆ. ಯಾಕೆ ಅಂತಂದ್ರೆ ಈ ಕೇಸು ಅಷ್ಟರ ಮಟ್ಟಿಗೆ ಸದ್ದನ್ನ ಮಾಡಿದ್ರಿ. ಸರಿ, ಸುಮಾರು 2012ರಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇಡೀ ಪ್ರಕರಣವೇ, ಇಡೀ ದೇಶವೇ ಒಂದು ಕಡೆ ದಂಗಾಗೋಗ್ಬಿಡುತ್ತೆ. ಎಲ್ಲರೂ ಕೂಡ ಪ್ರತಿಭಟನೆಗಿಳಿತಾರೆ, ಸಾವಿರಾರು ಜನ, ಲಕ್ಷಾಂತರ ಜನ ಬೀದಿಗಿಳಿದು ಬಿಡ್ತಾರೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಇಷ್ಟರ ಮಟ್ಟಿಗೆ ಜನ ರೊಚ್ಚಿಗೇಳ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ. ಸರ್ಕಾರವು ಕೂಡ ಆವಾಗ ಇಲ್ಲ, ಸೌಜನ್ಯ ಪರವಾಗಿ ಒಂದಿಷ್ಟು ನ್ಯಾಯ ದೊರಕಿಸಿಕೊಡಬೇಕಾಗಿದೆ, ಸಿಬಿಐ ಅನ್ನ ಒಂದು ಕಡೆ ರಿಪೋರ್ಟ್ ಮಾಡುತ್ತೆ. ಅದಾದ ನಂತರ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಸಿಒಡಿ ಕೂಡ ಒಂದಿಷ್ಟು ತನಿಖೆ ಆಗುತ್ತೆ. ಇವೆಲ್ಲವೂ ಕೂಡ ಆದ್ರೆ ಅದಕ್ಕೆ ಸಂಬಂಧಪಟ್ಟ ನಿಜವಾದಂತ ಆರೋಪಿಗಳು ಯಾರು, ಏನ್ ಕತೆ ಅನ್ನೋದೇ ಒಂದು ರೀತಿಯಾಗಿ ಗೊತ್ತಾಗೋದಿಲ್ಲ. ಈಗ ಮತ್ತೊಂದು ಕಡೆ ಸೌಜನ್ಯ ಕೇಸ್ ಪಕ್ಕಕ್ಕಿಟ್ಟು ಬುರುಡೆ ಹಿಡಿದಂತ ಒಂದು ಕಡೆ ಗ್ಯಾಂಗ್. ಹಾಗಾದ್ರೆ ಸೌಜನ್ಯನ ಹೆಸರಿನಲ್ಲಿ ಈ ಗ್ಯಾಂಗ್ ಆಡಿದಂತ ಆಟ ಎಂತದ್ದು ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಬಂಗ್ಲೆಗುಡ್ಡದ ಬುರುಡೆ ತಂದುದು ಇಲ್ಲ ಸಲ್ಲದ ಕತೆ ಕಟ್ಟಿದ್ರು ಅನ್ನುವಂತ ಒಂದು ಪ್ರಶ್ನೆ. ಸೌಜನ್ಯ ಕೇಸ್ ಹಳ್ಳ ಹಿಡಿಸಿದ್ದೆ ಇದೇ ಬುರುಡೆ ಗ್ಯಾಂಗ ಹಾಗಾದ್ರೆ. ಸೊ ಇವರ ಮೇಲೆ ಒಂದಿಷ್ಟು ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಈ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, MD Sameer ಆಗಿರ್ಬೋದು, ಇವರ ಮೇಲೆ ಒಂದಿಷ್ಟು ಹೋಪ್ ಇತ್ತು, ಒಂದು ನಂಬಿಕೆ ಇತ್ತು. ನಿಜವಾಗ್ಲೂ ಕೂಡ ಒಂದು ರೀತಿಯಾದಂತ ನಂಬಿಕೆ. ಯಾಕೆ ಅಂತಂದ್ರೆ ಸೌಜನ್ಯ ಹೋರಾಟದಲ್ಲಿ ಪ್ರಮುಖವಾಗಿ ಮುಂಚೂಣಿಯನ್ನ ಪಡೆದಿದ್ರು, ಹಾಗಾಗಿ ಅವರ ಮೇಲೆ ಒಂದು ನಂಬಿಕೆ ಇತ್ತು. ಸೊ ಆ ನಂಬಿಕೆಯನ್ನ ಸಂಪೂರ್ಣವಾಗಿ ಗಳಿಸುವಂತ ಕೆಲಸವನ್ನ ಮಾಡ್ತಾರೆ, ಸಾಕಷ್ಟು ರೀತಿಯಾಗಿ ಜನವನ್ನ ಕೂಡ ಅಲ್ಲಿ ಗಳಿಸುವಂತ ಕೆಲಸ ಮಾಡ್ತಾರೆ. ಅದಾದ ನಂತರ ಒಂದಿಷ್ಟು ಆರೋಪಗಳು ಕೇಳಿ ಬರುತ್ತೆ. ಏನಪ್ಪಾ ಅಂತಂದ್ರೆ ಧರ್ಮಸ್ಥಳದ ವಿರುದ್ಧ ಒಂದ್ ಕಡೆ ಷಡ್ಯಂತ್ರ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸೋದಕ್ಕೆ ಹಿಂಗ್ ಮಾಡ್ಬಿಟ್ರು, ಧರ್ಮಸ್ಥಳದಲ್ಲಿ ಬುರುಡೆಯನ್ನ ತಂದು ಬಿಟ್ಟು ಒಂದಿಷ್ಟು ನೇರ ನೇರವಾಗಿ ಧರ್ಮಸ್ಥಳದ ಹೆಸರನ್ನ ಒಂದ್ ಕಡೆ ಹಾಳು ಮಾಡೋದಕ್ಕೆ ಹಿಂಗ್ ಮಾಡ್ಬಿಟ್ರು ಅಂತ ಇವರ ಮೇಲೆ ನೇರ ನೇರವಾಗಿ ಒಂದಿಷ್ಟು ಆರೋಪಗಳು ಬರ್ತಾ ಇರುವಂತದ್ದು. ಅದರ ಜೊತೆಗೆ ಹಿಂಗ್ ಮಾಡ್ಕೊಂಡೇ ಸೌಜನ್ಯ ಕೇಸನ್ನ ಸಂಪೂರ್ಣವಾಗಿ ಹಳ್ಳ ಹಿಡಿಸೋದ್ರಲ್ಲಿ ಇವರು ಒಂದು ರೀತಿಯಾಗಿ ರೆಡಿ ಆಗ್ಬಿಟ್ಟಿದ್ರು ಅನ್ನುವಂಥ ಲೆಕ್ಕಾಚಾರದ ಈ ರೀತಿಯಾದಂಥ ಆರೋಪಗಳು. ನೋಡಿ, ಈ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಪ್ರಮುಖವಾಗಿ ಈ ಬಂಗ್ಲೆಗುಡ್ಡದಲ್ಲಿ ಆಗಿರ್ಬೋದು, ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿದ್ರು, ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಕೂಡ ಇವರು ಬುರುಡೆ ಬಿಟ್ಟಿದ್ರ ಅಥವಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಆ ಕದವನ್ನ ತಟ್ಟೋದಕ್ಕೆ ಈಗ ಸುಪ್ರೀಂ ಕೋರ್ಟ್ಗೆ ರೆಡಿ ಆಗ್ಬಿಟ್ಟಿದ್ದಾರೆ.
ತಾಯಿ ಕುಸುಮಾವತಿ, ಈಗಲಾದ್ರೂ ಒಂದ್ ಕಡೆ ನ್ಯಾಯ ಸಿಗುತ್ತಾ? ಅಥವಾ ಇವ್ರಿಗೂ ಕೂಡ ಒಂದ್ ರೀತಿಯಾಗಿ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಏನಾದ್ರೂ ಅವ್ರಿಗೆ ಬಲವಾದಂತ ಸಾಕ್ಷಿ ಸಿಕ್ಕಿದೆಯಾ? ಸೌಜನ್ಯ ತಾಯಿ ಹತ್ರ ಏನಾದ್ರೂ ಬಲವಾದ ಸಾಕ್ಷಿ ಇದೆಯಾ? ಅಥವಾ ಈ ಸಂತೋಷ್ ರಾವ್ ಅಲ್ಲ ಅಂತಂದಾಗ ಸಹಜವಾಗಿ ಯಾರು ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ, ಸೊ ಎಷ್ಟು ಜನ ಇದ್ದಾರೆ, ಯಾರ್ಯಾರು ಇದ್ದಾರೆ, ಅದನ್ನ ಆದ್ರೂ ತನಿಖೆ ಆಗಬೇಕಲ್ವಾ? ಯಾಕಂದ್ರೆ 13 ವರ್ಷಗಳಿಂದವೂ ಕೂಡ ತನಿಖೆ ಆಗದಂಥದ್ದು ಈಗ ಮತ್ತೆ ನ್ಯಾಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈಗಲಾದ್ರೂ ಕೂಡ ನ್ಯಾಯ ಸಿಗುತ್ತೇನ್ರಿ? ಹೆಂಗಿರಿ ನ್ಯಾಯ ಸಿಗುತ್ತೆ, ಏನ್ ಕತೆ? ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮೇಲೆ ಒಂದು ನಂಬಿಕೆ ಇದೆ ಸ್ವಾಮಿ. ಏನೇ ಆದ್ರೂ ಕೂಡ, ಎಂಥ ಕೇಸ್ ಆದ್ರೂ ಕೂಡ ಸುಪ್ರೀಂ ಕೋರ್ಟ್ ಮೇಲೆ, ಸುಪ್ರೀಂ ಕೋರ್ಟ್ ನಲ್ಲಿ ಇರುವಂತಹ ನ್ಯಾಯಾಧೀಶರ ಮೇಲೆ ಒಂದು ನಂಬಿಕೆ ಇದೆ, ಒಂದು ಹೋಪ್ ಇದೆ. ಏನಪ್ಪಾ ಅಂತಂದ್ರೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕೇಸ್ ಆದ್ರೂ ಕೂಡ ಬಹಳ ಸತ್ಯಾಸತ್ಯತೆಯನ್ನ ಅರಿತಾರೆ. ಸೊ ನ್ಯಾಯ ಇಂಪಾರ್ಟೆಂಟ್. ಏನಪ್ಪಾ ಅಂತಂದ್ರೆ ಸಾಕ್ಷಿಗಳು ಪ್ರಮುಖವಾಗಿ. ನ್ಯಾಯಾಲಯಕ್ಕೆ ಏನ್ ಬೇಕಾಗಿರುವಂಥದ್ದು? ಎವಿಡೆನ್ಸ್ ಬೇಕಾಗಿರುತ್ತೆ. ಎವಿಡೆನ್ಸ್ ಸರಿಯಾಗಿದೆಯಾ? ಯಾವ್ದಾದ್ರೂ ಎವಿಡೆನ್ಸ್ ಆಗಿದ್ರು ಕೂಡ ಇವರ ಪರವಾಗಿ ಆಗಿರ್ಬೋದು, ಅವರ ಪರವಾಗಿ ಆಗಿರ್ಬೋದು, ಎವಿಡೆನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂತಾರೆ. ಸೊ ನ್ಯಾಯಾಧೀಶರು ಒಂದು ರೀತಿಯಾದಂತ ನಿಜವಾಗ್ಲೂ ಕೂಡ ನೋಡಿ ಈ ಕೇಸ್ ಒಂದು ರೀತಿಯಾಗಿ ಹಳ್ಳ ಹಿಡಿದಿದೆ ಅಂತಂದಾಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದ್ ಕಡೆ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ, ಒಂದು ಆ ಹೋಪ್ ಇದೆ. ಆ ಹೋಪ್ ಅನ್ನ ಎಲ್ಲರೂ ಕೂಡ ಒಂದ್ ಕಡೆ ಮುಂದಾಗಿರುವಂಥದ್ದು. ಆ ಹೋಪ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಒಂದ್ ಕಡೆ ನಾವು ಕೂಡ ಕಾಯ್ತಾ ಇದ್ವಿ. ಸರಿಸುಮಾರು 13 ವರ್ಷಗಳಾಯ್ತ್ರಿ, 13 ವರ್ಷಗಳಾಯ್ತು. ಈ 13 ವರ್ಷಗಳಿಂದ ನಿಜವಾಗ್ಲೂ ನಾವೆಲ್ಲರೂ ಕೂಡ ಕಾಯ್ತಾ ಇರುವಂತದ್ದೇನು? ಒಂದು ನ್ಯಾಯಕ್ಕಾಗಿ. ಈಗ ಆ ನ್ಯಾಯ ಸಿಗುವಂತ ಸಮಯ ಬಂದೇ ಬಿಟ್ಟಿದೆ. ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಮತ್ತೊಮ್ಮೆ ಮತ್ತೊಮ್ಮೆ ಚಿಗುರ್ತಾ ಇದೆ. ನೋಡೋಣ, ಈಗಲಾದ್ರೂ ಕೂಡ ಒಂದಿಟ್ಟು ಸರಿಯಾದಂತ ನ್ಯಾಯ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೆಲ್ಲರೂ ಕೂಡ ಒಂದು ರೀತಿಯಾದಂತ, ಅಂತಂದ್ರೆ ಸೌಜನ್ಯ ಅವರ ತಾಯಿಯು ಕೂಡ ಕುಸುಮಾವತಿ ಅವರು ಸುಪ್ರೀಂ ಕೋರ್ಟ್ ಕದ ತಟ್ಟುವುದರ ಮೂಲಕ ಈಗ ಈ ಕೇಸ್ಗೆ ಒಂದು ರೀತಿಯಾಗಿ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.